ನಾಗರಹಾವೇ.
ಇಲ್ಲ ಹೆಂಗ್ ನೋಡಿದ್ರಿ?
ಅಲ್ಲ, ಅದು ಎತ್ತಕ್ ಹೋದ್ರು ನಮ್ಮವರು.
ಯಾರು ಇಲ್ಲಿ ಕಲ್ಲಿಕ್ಕೆ ಎಷ್ಟು ದಿನ ಆಯ್ತು?
ಇಲ್ಲೇ. ಇದು ಸುಮಾರು ಒಂದು ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯ್ತು.
ವೀರ್ಯನಾ?
Russell viper very dangerous, deadly venom.
ಅದೇ ಅದು ಅಲ್ಲಿ ಇರೋದು ಅದೇ.
ಎಲ್ಲ ನೋಡಿ, ಜಾಗ ಎಲ್ಲ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ? ಈ ಸ್ಪೇಸ್ ಎಲ್ಲ ಮಾರ್ಕ್ ಎಲ್ಲ ಇದೆಯಲ್ಲ, ಇದೆಲ್ಲ ಇಲಿ ಓಡಾಡಿರೋ ಜಾಗ ಇದು.
ಇಲ್ಲಿ ಓಡಾಡಿರೋದಾ?
ಇಲಿ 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 ಜಾಗ ಮಾಡಿರ್ತದೆ. ಇಲಿನ ಬೇಟೆ ಆಡಕ್ಕೆ ಅಂತ ಬಂದಿರ್ತದೆ ಅಷ್ಟೇ.
ಫುಲ್ ಹುಷಾರ್. ಸ್ಪೀಡ್ ಇದೆ.
ಸಖತ್.
ನಾಗರಾವ್.
பாம்புனா படையணும் மொத்த போயிருக்காரு இப்பதான் பார்த்தேன். எவ்வளோ பாருங்க.
ದೊಡ್ಡದೇನ? ಇನ್ನೂ ದೊಡ್ಡದಾಗುತ್ತೆ ಇದು.
ತುಂಬಾ ಸೈಜ್ ಆಯ್ತು.
ಏ, ಹಿಂದ್ಗಡೆ ಅವು ಇನ್ನೊಂದಿದೆ ಅಲ್ಲಿ. ಹೋಯ್ತು ನೋಡಪ್ಪ.
ஏ அந்த ரெண்டு கல் எடுத்துட்டு போ.
ನೋಡ್ರಿ, ನೋಡ್ರಿ ತಿರ್ಗಾ ಏನ ಇಟ್ಕೊಳ್ಳಿ ಕಲ್ಲಿ.
இந்த இந்த கல் எடு.
ಅದು ಕೊಡಿ, ಅದು ಇಲ್ಲ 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 ಇದೆ ಇಲ್ಲ.
ಗೆಡಾರಿ ಎತ್ಕೋ.
பாருங்க பாருங்க.
ಇಲ್ಲೇ.
ನಿಮ್ಮ ಹೆಸರು ಹೇಳ್ಬಿಡಿ ಸರ್, ಹಾಸ್ಪಿಟ್ಲ್ ಹೆಸರು. ಶಿವು ಹಾಸ್ಪಿಟ್ಲ್ ಹೆಸರು.
Kangaroo Care Hospital, Ramanagara.
ಸರಿ ಸ್ನೇಹಿತರೆ, ನೀವು ಕೂಡ ನೋಡಿದ್ರೆ ಆ ಜಾಗನ ಆದಷ್ಟು ತುಂಬ ಬಿಸಿಲಿದೆ.
ಗುಡ್ಸ ಗುಡ್ಸು.
ಈ ಥರ ಎಲ್ಲ ಜಾಗಗಳಿದ್ದಾಗ ನೀವೇನಾದರೂ ಒಂದು ಬೇರೆ ಏನೋ ಪದಾರ್ಥ ಬಳಸಿ, ಅಂದರೆ ಉಪ್ಪು ಈ ಥರ ಉಪ್ಪಾದರೂ ಸರಿ ದೊಣ್ಣೆ ಆದರೂ ಸರಿ ಬಳಸಿ. ಯಾಕಂದ್ರೆ ತುಂಬ ಬೇಸಿಗೆ ಕಾಲದಲ್ಲಿ ತುಂಬ ತಣ್ಣಗಿರೋ ಜಾಗ ಹುಡುಕ್ತವೆ, ತುಂಬ ಆಹಾರದಿರೋ ಜಾಗ ಹುಡುಕ್ತವೆ ಅಲ್ವಾ?
ಹೌದು.
ಅದರಿಂದ ಈ ಅವುಗಳು ತುಂಬ ಹೆಚ್ಚಾಗಿ ಕಾಣಿಸ್ತವೆ. ಆದಷ್ಟು ಎಲ್ಲ ಸ್ವಲ್ಪ ಹುಷಾರಾಗಿರಿ. ಏನೆಲ್ಲ ಒಂದು ಪದಾರ್ಥ ಇತ್ತು ಫಸ್ಟು ಉಪ್ಪು ಹಾಕೊಂಡು ಎಳೀರಿ ಅಲ್ವಾ, ಕೈ ಹಾಕ್ಬೇಡಿ, ದೊಣ್ಣೆ ಗಿಣ್ಣೆ ಹಾಕ್ಬಿಟ್ಟು ಹುಷಾರಾಗಿರ್ತೀವಿ.
ಕೈ ಹಾಕ್ಬೇಡಿ ಅಂತ ಹೇಳ್ತಾ ಇರೋದು.
ಸರಿ ಸ್ನೇಹಿತರೆ, ಪ್ಯಾಕ್ ಆಯಿತು. ಇದಕ್ಕೆ ಒಂದು ಫಾರಿಶರ್ ನೇಚರ್ಗಿದ್ರೆ ರಿಲೀಸ್ ಮಾಡೋಣ. ಎಲ್ಲರಿಗೂ
ಏನ
ಸರ್ ಅದೊಂದು ನೋಡ್ರಿ, ಅದು ಸತ್ತೋಯ್ತು ಅಣ್ಣ, ಅಲ್ಲೇ ಅಲ್ಲ.
ಏನದು
ಹೊಡೆದೇ ಬಿಟ್ರೆ ಅದು.
ಇಲ್ಲ ಇಲ್ಲ ಅಣ್ಣ, ಅದು ಸತ್ತೋಯ್ತು.
ಸ್ನೇಹಿತರೆ, ನಮ್ಮ ಕೇರ್ ಹಾಸ್ಪಿಟ್ಲಲ್ಲಿ ಸಂರಕ್ಷಣೆ ಮಾಡಿದ್ದು. ಅಲ್ಲಿಂದ ಸಂರಕ್ಷಣೆ ಮಾಡಿ ನೋಡಿದ್ರಲ್ಲ, ರಿಲೀಸ್ ಕೂಡ ಆಯಿತು. ಸರಿ ಸ್ನೇಹಿತರೆ, ರಿಲೀಸ್ ಕೂಡ ಆಯಿತು. ನಾನು ಎಲ್ಲ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆ ಎಲ್ಲರಿಗೂ ಜಯ ಆಂಜನೇಯ.
ಹಿಂದಾಸ್ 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 ಹಿಂಗೆ ಹೋಯ್ತು. ನಾನೇ ನಾನು ಅಲ್ಲಿ ಕುಂತ್ಕೊಂಡು ಇದ್ದೆ. ಏ ಅತ್ತಗೆ ಆಚೆಗಾರ ತಗೊಂಡೋಗಲ್ಲಿ ಏನಾರು ಕಟ್ಟಿರುವ ಆತಗೆ.
ಫೋಟೋ ಬೇರೆ ಹಿಡಿತಾರೆ.
ಇರ್ತದೆ.
ನಾನು ನೋಡಿಲ್ಲ, ಅವ್ರು ಯಾರ ನೋಡಿದ್ರು, ನಮ್ಮ ಅಪ್ಪನೂ ಅವರು.
ನಾನೇ ನೋಡಿದೆ ಇಲ್ಲಿ ಗಂಟೆ ಬಂದಿದ್ದು ಇಲ್ಲ ಸಿಗ್ ಹೋಯ್ತು.
ಎಷ್ಟಪ್ಪ ಇದೆ ಯಜಮಾನ್ರೆ?
ಇಲ್ಲಿ ತೋರಿಸ್ತೀನಿ ಜಾಸ್ತಿ.
ದಪ್ಪ ದಪ್ಪದೆ ಅಂತೆ.
ತಪ್ಪೇನಾ?
ಹ್ಮ್ ಅಷ್ಟಪ್ಪ, ಆ ಕಡ್ಡಿ ಅಷ್ಟಪ್ಪ, ಅದಕ್ಕಿನ್ನ ಒಂಚೂರು ಸಣ್ಣ.
ಸರಿ, ಅದು ಸಣ್ಣ ಒಂದು ಸ್ವಲ್ಪ ಸಣ್ಣಗದೆ ಅಷ್ಟೇ, ಒಂದು ಸ್ವಲ್ಪ ಸಣ್ಣಗದೆ. ಆ ನೋಡಿ ಈ ಕಲ್ಲಲ್ಲಿ ಹೋದ್ವೇನಾದ್ರೂ
ಆ ಕಡೆ ಒಂದು ಹಿಡ್ಕೊಳ್ಳಿ ಸರ್, ಚೀಲಗಳ ಆ ಕಡೆ ಹೋಗಿ
ಆಚೆ ಕಡೆನೇ ಹೋಗಿರೋದು.
ಹಿಡ್ಕೊಳ್ಳೋದಿಲ್ಲ.
ಇಲ್ಲ.
ಅಲ್ಲಿ ಆ ಮೂಲೆಯಲ್ಲದೆ.
ಆಯ್ತಾ?
ಹ್ಞೂ ಐತೆ, ಆ ಮೂಲೆಯಲ್ಲಿ ಐತೆ.
ಹಾಂ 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 ಅದೇ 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 ಅದೇ
ನಮ್ಮ ಅಣ್ಣಂಗ್ ಹೊಡೀರೋ ಇವಾಗ ಇಲ್ಲ ಅಂತಿದ್ದಾನು.
ಅದಕ್ಕೆ ಹೋಗ್ಬೋದು.
ಹೆಂಗ ನಾವು ಕಾಯ್ತಿತ್ತು ಸಾರ್ಥಕ ಆಯ್ತು ಬಿಡ್ರಿ.
ನಾನು ನೋಡಿದೆ, ತಲೆ ನೋಡಿದೆ ಅವಾಗ.
ಹ್ಞೂ
ಅಯ್ಯೋ, ಏನೋ ಆಗಲ್ಲ, ಸುಮ್ಮನೆ ಇರಿ. ಅಯ್ಯೋ, ಸುಮ್ಮನೆ ಇರಿ ಅದಕ್ಕೆ.
ನಾಗರವೇ.
ಮೂರನೇ ಐತೆ.
ಆಚೆಲಿ.
ಹಾಂ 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 ವಸತಿನ ಇವರೇನ ಬಂದಿದ್ದು?
ಗ್ಲಾಸ್ ಬತ್ತು ಒಳಗೆ ಹೋಗಕ್ಕೆ. ನಾನು ಅಲ್ಲಿ ಕುಂತಿದ್ನಲ್ಲ.
ಹ್ಞೂ.
ಹ್ಞೂ, ಹೋಗ್ತೀವ್ರಿ.
ಹಾಂ.
ಇಲ್ಲಿ
ಏಯ್ ಬಂದ್ರೆ
ಈ ಹುಡುಗರು ಹೋಗ್ಬೇಡಿ ಕಂದ್ರಲ್ಲ,
ಚಡ್ಡಿಗಳು ಬಿಡಿಸ್ತೀನಿ.
ಕೈ ಏನಾರ ಕೈ ಕೈ ಏನಾರ ಕಾಯ್ಕೊಂಡು ಬಂದ್ರೆ
ಅವ್ರ ಮನೆಗೆ ಯಾಕೆ ಬರ್ತದೆ ಅಂದರೆ, ಅವ್ರ ಮನೆ ಮುಂದೆ ಎಲ್ಲ ತಂದು ಕಸನ ಮಡಿಕೋತಾವ್ರೆ. ಅಂದ್ರೆ ಕಾಯಿ ಚಿಪ್ಪೆಲ್ಲ ಮಡಿಕೋತಾರಲ್ಲ, ಆ ಕಾಯಿ ಚಿಪ್ಪೆ ಒಳಗೆಲ್ಲ ಇಲಿ ಸೇರ್ಕೋತವೆ.
ಕಾಯಿ ಚಿಪ್ಪ ಎಲ್ಲ ಸ್ವಾಮಿ, ಈಗ ನಾವು ನಾಗರಿ ದೇವಸ್ಥಾನ.
ನೀವೇನೋ ಮಾತಾಡಿದ್ರು ಹೇಳ್ತೀನಿ ಕೇಳಿ, ಅದು ಬರೋದು ಆಹಾರಕ್ಕೆ.
ಹಾಂ,
ಅವ್ರು ಹೋಸತಿನಿ ಹೇಳವ್ರೆ.
ನೀವು ಅದನ್ನು ಹಿಂದೆ ಹಾಕೋಬೇಕು.
ದೂರ ಹಾಕೋಬೇಕು ಅಂತ ಅವ್ರು ಹೇಳೋದು.
ನೀವು ಮುಂದೆ ಹಾಕೊಂಡ್ರೆ ಆ ಜಾಗದಲ್ಲಿ
ಅದೆಲ್ಲ ಇಲ್ಲಿ ಹಾಕೋಬಾರ್ದು.
ದೂರ ಹಾಕೊಳ್ಳಿ, ಇಲಿಗಳು ಬರ್ತವೆ ಅಂತ.
ಇಲಿಗಳೇನು ಮಾಡುತ್ತೆ ಗೊತ್ತಾ? ಒಂದು ನಿಮಿಷ, ಅದ್ರ ನಾರು ಬರ್ತದಲ್ಲ, ನಾರು ಕಿತ್ಕೊಳಕ್ಕೆ ಬರ್ತದೆ. ಯಾಕೆಂದ್ರೆ ಮರಿ ಮಾಡೋಕ್ಕೆ ಅದು ಕಿತ್ಕೋಗಿ ಇನ್ನೊಂದು ಕಡೆ ಹಾಕ್ಬಿಟ್ಟು ಮರಿ ಮಾಡ್ತವೆ. ಆ ಸ್ಮೆಲ್ಲಿಗೆ ಬರ್ತವೆ ಅಷ್ಟೇ, ಅನ್ನ ಹೊಡಿಕೊಂಡು. ಅರ್ಥ ಆಯ್ತಾ? ನಿಮ್ಮ ಹೆಸ್ರು ಹೇಳಿ
ನನ್ನ ಹೆಸರು ಗಂಗಯ್ಯ ಅಂತ.
ಸರ್. ನಿಮ್ಮ ಹೆಸ್ರು ಹೇಳಿ.
ಗಿರೀಶ್.
ಗಿರೀಶ್ ಅಂತ. ಸರ್ ಯಾವ ಊರಿದು?
ಹಳ್ಳಿಕಟ್ಟೆದೊಡ್ಡಿ.
ಹಳ್ಳಿಕಟ್ಟೆದೊಡ್ಡಿ ಅಂದರೆ ಜಾನ್ಮಂಗಲ ರಸ್ತೆನಾ?
ಹಾಂ, ಜಾಲಮಂಗಲ ರಸ್ತೆ.
ಜಾನ್ಮಂಗಲ ರಸ್ತೆ.
ಹ್ಞೂ.
ಸರಿ ಸ್ನೇಹಿತರೆ, ಇದೊಂದು ಇಂಡಿಯನ್ Spectacle cobra ಅಂದರೆ ನಾಗರಾವ್ ಕೂಡ, ಇದು ಕೂಡ ಆ ಜಾಗದಿಂದ ಸಂರಕ್ಷಣೆ ಆಯಿತು, ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಫಾರೆಸ್ಟ್ ಏರಿಯಾ ನೇಚರ್ಗೆ ಇದಕ್ಕೆ ರಿಲೀಸ್ ಮಾಡೋಣ.
ಅದು ತೂತು ಮಾಡಲ್ವಾ ಉಸಿರಾಡಕ್ಕೆ?
ಎಲ್ಲರಿಗೂ ಜಯ ಆಂಜನೇಯ ಮಾಡೋಣ. ಇದು ಸ್ನೇಹಿತರೆ, ಹಳ್ಳಿಕೊಟ್ಟೆ ದೊಡ್ಡಿ ನೀವು ಕೂಡ ನೋಡಿದ್ರೆ ಒಂದು ಕಾಯಿನ ಚಿಪ್ಪೆ ಒಳಗಿದ್ದಂಥ ಹಾವು ಇಂಡಿಯನ್ Spectacle cobra, ಅಲ್ಲಿಂದ ಸಂರಕ್ಷಣೆ ಮಾಡಿ ಆ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.